போகாதே தள்ளி போய் என்னை அள்ளி உன் தீண்டல் நெஞ்சில் பாய்கின்ற.
TV ನೋಡೋಕ್ಕೆ ಅಂತ ಹೋದಾಗ, ನಮ್ಮನೇಲಿ TV ಇಲ್ದಾಗ TV ನೋಡೋಕ್ಕೆ ಅಂತ ಹೋದಾಗ ನಾವು ಕಿಟಕಿಯಲ್ಲೋ ಅಥವಾ ಬಾಗಿಲು ಸೈಡಲ್ಲಿ ನಿಂತ್ಕೊಂಡು TV ನೋಡ್ತಾ ಇರ್ತೀವಿ. ಪಟ್ಟಂತ TV off ಮಾಡಿಬಿಡ್ತಾರೆ. ಏನಾದರೂ ತಿನ್ನೋಕ್ಕೆ ಅಂತ ಕೊಡೋ ಟೈಮ್ನಲ್ಲಿ ಅವ್ರ ಮಕ್ಕಳಿಗೆಲ್ಲ ಸೋಫಾ ಮೇಲೆ ಕೂರಿಸಿ ಒಂದು ಪ್ಲೇಟಲ್ಲೆಲ್ಲ ಹಾಕ್ಕೊಡ್ತಾರೆ. ನಮಗೆ ಬೇಕಾಬಿಟ್ಟಿಯಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲೋ ಅಥವಾ ಕೈಗೆ ತಂದು ಹಿಂಗೆ ಕೊಟ್ಟು ಹೋಗ್ತಾರೆ. ನಾವು TV ನೋಡಬಾರ್ದು ಅಂತಲೇ, ಅವ್ರು ಮಾತ್ರ TV ನೋಡಬೇಕು ಅಂತಲೇ ನಾವು ಹೋಗಿ ನೋಡ್ತಿದ್ದಂಗೆ TV off ಮಾಡ್ತಾರೆ. ಫ್ಯಾಮಿಲಿ ರಿಲೇಟಿವ್ಸ್ ಮನೆಗೆ ಹೋದಾಗಲೂ ಕೂಡ ನಮಗೇನಾದರೂ ಆಸೆಯಿಂದ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡು ತಿನ್ನೋಣ ಅಂತಂದರೆ ಅವರ ಎಕ್ಸ್ಪ್ರೆಷನ್ನು, ನೀನು ಮುಚ್ಕೊಂಡು ಇಷ್ಟೇ ತಿಂದು ಹೋಗು ಸಾಕು, ನೀನು ಮುಸುಡಿಗೆ ಇಷ್ಟು ಕೊಟ್ಟಿರೋದೇ ಹೆಚ್ಚು ಅನ್ನೋ ಥರ ಎಕ್ಸ್ಪ್ರೆಷನ್ಗಳಿರುತ್ತೆ. ಅಂದರೆ ನಾವು ಬಡವರಾಗಿದ್ದಾಗ. ಯಾವುದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರಬೇಕು. Lucky Bhaskar one of the beautiful cinema. ಈ ಸಿನಿಮಾನ ಯಾರಿನ್ನೂ ನೋಡಿಲ್ಲ, ಒಂದ್ಸತಿನಾರು ಈ ಸಿನಿಮಾ ನೀವು ನೋಡಲೇಬೇಕು. ಕನ್ನಡದಲ್ಲಿ ಕೂಡ ಇದೆ, ಆಲ್ರೆಡಿ ಇದು ನೆಟ್ಫ್ಲಿಕ್ಸಲ್ಲಿ ಕೂಡ ಬಂದಿದೆ. ನಾನು ನಿನ್ನೆ ನೋಡಿದೆ ಈ ಸಿನಿಮಾನ, ಸೂಪರ್ ಅಂತ ಅನ್ನಿಸ್ತು. 90s ಕಿಡ್ಸಿಗೆಲ್ಲ ಇದು ಗೊತ್ತೇ ಇರುತ್ತೆ. ಚಿಕ್ಕ ವಯಸ್ಸಲ್ಲಿರುವಾಗ 100% ನಮ್ಮನೇಲಿ TV ಇಲ್ಲ ಅಂತಂದಾಗ, ಇದು ನನಗೆ ಓನ್ ಎಕ್ಸ್ಪೀರಿಯನ್ಸ್. ನಮ್ಮೂರಲ್ಲಿ ನನಗೆ ನಮ್ಮನೇಲಿ TV ಇಲ್ಲ ಅಂದಾಗ ನಾನು TV ನೋಡೋಕ್ಕೆ ಅಂತ ಅವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಂಡು, ಮತ್ತು ಕಿಟಕಿಯಲ್ಲಿ ಹಿಂಗೆ, ಆ ಕಿಟಕಿ ಆ್ಯಕ್ಚುಲಿ ಬ್ಲ್ಯಾಕ್ ಇರುತ್ತೆ, ಹಿಂಗೆ ಇಟ್ಕೊಂಡು ಹಿಂಗೆ ನೋಡುವಾಗ ಪಟ್ ಅಂತ TV off ಮಾಡೋರು. ಅವ್ರ ಮನೆ ಬಾಗ್ಲಲ್ಲಿ ಏನಾದರೂ ಆಟಾಡ್ಕೊಂಡು ಕೂತ್ಕೊಂಡಿದ್ರೆ ಆ ಮಕ್ಳ ಜೊತೆ, ಅವ್ರ ಮನೆ ಮಕ್ಳ ಜೊತೆ ನಾವು ಆಟಾಡ್ಕೊಂಡು ಕೂತ್ಕೊಂಡಿದ್ರೆ ಬೈದು ಕಳ್ಸೋರು. ಈ ರೀತಿಯಾಗೆಲ್ಲ ಅನುಭವ ನನಗಾಗಿದೆ. ಆ ಸಿನಿಮಾ ನೋಡಿದಾಗ ರಿಯಲ್ ಅಂತ ಅನ್ನಿಸ್ತು, ಇದೆಲ್ಲ ನಿಜ ಜೀವನದಲ್ಲಿ ನಡೆದಿರೋ ಘಟನೆಗಳಂತ. ಒಬ್ಬ ವ್ಯಕ್ತಿ ಎಷ್ಟು ಒಳ್ಳೆಯವನಾಗಿರ್ತಾನೋ, ಎಷ್ಟು ಅಂದರೆ ಅವ್ನು ಕೆಟ್ಟವನಾಗೋದಕ್ಕೆ ಕಾರಣ ಅಲ್ಲಿರೋ ವಾತಾವರಣ, ಜೊತೆಲಿರೋರೆ, ಫ್ಯಾಮ್ಲಿ, ರಿಲೇಟಿವ್ಸ್, ನಮ್ಮ ಸುತ್ತಮುತ್ತ ಯಾರು ಇರ್ತಾರೋ ಅವರೇ ಕಾರಣ ಅಂತಾನೆ ಆ ಸಿನಿಮಾದಲ್ಲಿ ತೋರಿಸ್ತಾರೆ. ಕೆಟ್ಟವರಾಗಿದ್ದ ತಕ್ಷಣ ನೀವು ಕೆಟ್ಟವರಾಗಿದ್ದೀರಾ ಕೆಟ್ಟವರಾಗಿದ್ದೀರಾ ಅಂತ ಹೇಳ್ತಾರಲ್ವಾ, ಅದಕ್ಕೆಲ್ಲ ಉತ್ತರ lucky baskhar ಸಿನಿಮಾದಲ್ಲಿದೆ. ಹಾಗೆ ದುಡ್ಡಿಲ್ದಾಗ ನಮ್ಮನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೆ, ನಮ್ಮ ಹತ್ರ ದುಡ್ಡಿದ್ದಾಗ ಯಾವ ಲೆವೆಲಿಗೆ ನಮ್ಮನ್ನ ಟ್ರೀಟ್ ಮಾಡ್ತಾರೆ, ಒಂದು ನಾವು ಕೆಲಸ ಮಾಡೋ ಜಾಗದಲ್ಲಿ ಬಕೆಟ್ ಹಿಡಿಯೋರಿಗೆ ಏನು ವ್ಯಾಲ್ಯೂ ಇರುತ್ತೆ, ಬಕೆಟ್ ಹಿಡ್ದಿಲ್ಲ ಅಂದರೆ ಏನು ವ್ಯಾಲ್ಯೂ ಇರುತ್ತೆ, ಇದೆಲ್ಲ ಸಂಬಂಧಪಟ್ಟಂತಹ ಒಂದು ಸಿನಿಮಾ ಅಂತಂತಂದರೆ ಅದು lucky baskhar. ಅದ್ರ ಜೊತೆಗೆ ಒಂದು ಬ್ಯೂಟಿಫುಲ್ ಆಗಿರೋ ಆ ಲವ್ ಸ್ಟೋರಿ, ಒಂದು ಗಂಡನಿಗೆ ಜೇಬಲ್ ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಜೇಬಲ್ ದುಡ್ಡು ಹೋಗಲಿ, ಜೇಬೇ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವನ ಜೊತೆ ನಾನು ಬಾಳ್ತೀನಿ ಅಂತೇಳಿ ಬರೋದಲ್ದಲೆ ಎಲ್ಲ ಕಷ್ಟದಲ್ಲೂ ಅವಳ ಜೊತೆಯಾಗಿ ನಿಲ್ತಾಳಲ್ಲ, ಅದು ಅಲ್ಟಿ ಅಂತಲೇ ಹೇಳಬಹುದು. ನೀವು ಇನ್ನೂ lucky baskhar ಸಿನಿಮಾನ ನೋಡಿಲ್ಲ ಅಂತಂದರೆ ಒಂದ್ಸತಿ ಆ ಸಿನಿಮಾನ ನೋಡಿ. ನಿಮಗೆ ಆ ಸಿನಿಮಾ ಎಲ್ಲಾದರೂ ಒಂದು ಕಡೆ ನಿಮ್ಮ ಲೈಫಲ್ಲಿ ನಡೆದಿರೋ ಒಂದು ಕಿಂಚಿತ್ತು ಘಟನೆಯಾದರೂ ಆ ಸಿನಿಮಾದಲ್ಲಿ ಇದ್ದೇ ಇದೆ. ಸಿನಿಮಾನ ನೋಡಿಬಿಟ್ಟು ಹೇಗೆ ಅನ್ನಿಸ್ತು, ನಿಮ್ಮ ನಿಜ ಜೀವನದಲ್ಲಿ ಯಾವುದಾದ್ರೂ ಘಟನೆಗಳು ಆ ಥರ ನಡೆದಿತ್ತಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.